ಟ್ರ್ಯಾಕ್ಟರ್ ಡ್ರೈವರನ ಹುಡುಗಾಟಕ್ಕೆ ಬಲಿಯಾದ ತೊಲಗಿ ಗ್ರಾಮದ 14 ತಿಂಗಳ ಬಾಲಕ ವಿಕ್ರಂ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತೊಲಗಿ ಗ್ರಾಮದಲ್ಲಿ 19 ಡಿಸೆಂಬರ್ 23ರಂದು ಸಂಜೆ ಸುಮಾರು 6 ಗಂಟೆಗೆ ಅಡಿವೆಪ್ಪ ರಾಮಪ್ಪ ತಳವಾರ ಎಂಬುವವರಿಗೆ ಸೇರಿದ ಟ್ರ್ಯಾಕ್ಟರನ ಚಾಲಕ ಯುವರಾಜ ರಾಮಪ್ಪ ರಂಗನ್ನವರ ಎನ್ನುವ ಯುವಕನ ಹುಡುಗಾಟಕ್ಕೆ 14 ತಿಂಗಳ ಪುಟ್ಟ ಬಾಲಕ ವಿಕ್ರಮ ಚಂದ್ರಶೇಖರ ನಾಯ್ಕರ ಬಲಿಯಾಗಿದ್ದಾನೆ. ಬಾಲಕ ಮನೆಯ ಅಂಗಳದಲ್ಲಿ ಆಟವಾಡುತ್ತಿದ್ದಾಗ ಚಾಲಕ ಯುವರಾಜ ಅತಿಯಾಗಿ ಟೇಪ್ ಸೌಂಡ್ ಹಾಕಿ ಜೋರಾಗಿ ಟ್ರ್ಯಾಕ್ಟರ್ ಚಲಾಯಿಸಿಕೊಂಡು ಬಂದು ಮಗುವಿನ ಮೇಲೆ ಹತ್ತಿಸಿದ್ದಾನೆ. ಇದರಿಂದ ಅತಿಯಾಗಿ ಗಾಯಗೊಂಡ ಬಾಲಕನನ್ನು ಸಾರ್ವಜನಿಕರು ಇಟಗಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಲು ಮುಂದಾಗಿದ್ದಾರೆ. ಆದರೆ ಮಾರ್ಗ ಮಧ್ಯದಲ್ಲಿ ಬಾಲಕ ಅಸುನೀಗಿದ್ದಾನೆ. ಈ ದುರ್ಘಟನೆಯಿಂದ ಪಾಲಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಪ್ರತಿ ಹಳ್ಳಿಗಳಲ್ಲಿ ಟ್ರ್ಯಾಕ್ಟರ್ ಚಲಾಯಿಸುವ ಯುವಕರು ಯಾರ ಮಾತು ಕೇಳದೆ ಜೋರಾಗಿ ಟೆಪ ಸೌಂಡ್ ಹಾಕಿಕೊಂಡು ಬೇಕಾಬಿಟ್ಟಿ ಓಡಿಸುತ್ತಾರೆ. ಇದರಿಂದ ಹಲವಾರು ಬಡ ಜೀವಗಳು ಬಲಿಯಾಗುತ್ತಿವೆ. ಹೀಗಾಗಿ ಈ ಪ್ರಕರಣದಲ್ಲಿ ಇನ್ನೊಬ್ಬರಿಗೆ ಪಾಠವಾಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸರಿಗೆ ಮಗುವಿನ ಪಾಲಕರು ಹಾಗೂ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ನಂದಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ. ವರದಿ T Shashikanta, Vijaya voice news Kannada, Khanapur.
ಗಾಡಿ ಹಾದಿ
ಹ್ಞೂ
ನಾವು ಕೆಲ್ಸಕ್ಕೆ ಹೋಗಿದ್ದು. ನಮ್ಮ ಹೆಂಡತಿ ಮಕ್ಕಳು ನೋಡಿದ, ಅವ್ವ ತಾಯಿ ನೋಡಿದ್ದಾರೆ.
ಹ್ಞೂ
ನೋಡಿ ಅವರು ಹೇಳಿದರು.
ಹ್ಞೂ
ಅವನ ಹೆಸರು, ಗಾಡಿ ಹಸಿದವನ ಹೆಸರು
ಜೋರಾಗಿ.
ಯುವರಾಜ್.
ಹ್ಞೂ
ಯುವರಾಜ್ ಅವರು ಹಾಸಿದರು.
ಹ್ಞೂ
ಗಾಡಿ ಮಾಲಕನ ಹೆಸರು ಅಡಿಯಪ್ಪ
ಹ್ಞೂ
ರಾಮಪ್ಪ ತಳವಾರು.
ಹ್ಞೂ
ಅವರು ಹಾಸಿ ನಮ್ಮ ಮಗನು ಕೊಂದು
ಯಾವಾಗಾಗಿದೆ ಇದು ಘಟನೆ?
ನಿನ್ನೆ 5 ಗಂಟೆಗೆ ಆಗಿ ಆಡುವಂಥ ಟೈಮ್ದಾಗಿ ಇವರು ಬಂದು ಹಾಸಿ ಹಟ್ಟಿ ಕೊಚ್ಕೊಂಡ್ಬಂದು ಹಾಸಿ ಕೊಂದು.
ನಿನ್ನೆ 5 ಗಂಟೆಗೆ ಆಡುವಂಥ ಟೈಮ್ದಾಗ. ಹ್ಞೂ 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 ಇಲ್ಲಿ ಅದು ಒಂದೇ ಹುಡುಗಿತ್ತು ಮತ್ತು ಬೇರೆ ಎಷ್ಟು ಹುಡುಗರು ಇದ್ವು?
ಹುಡುಗರು ಆಡತ್ತಿದ್ರು. ಯಾವ ಒಂದೇ ಇಲ್ಲಿ ಆಡತ್ತಿದ್ರು. ಇದು ಆ ಕಡೆ ಹುಡುಗರಿದ್ದು, ಹುಡುಗರು ಓಡಿ ಹೋದ್ರು.
ಹ್ಞೂ ಹ್ಞೂ
ಇದು ಒಂದೇ ಇಲ್ಲಿ ನಿಂತಿತ್ತು.
ಹ್ಞೂ
ನಿಂತಾಗ
ಈಗ ಕೂಸು ಮುಂದಿನ ಗಾಲ್ಯಾಗ ಬಿದ್ದು ಸತ್ತೈತ್ರೋ ಏನು ಹಿಂದಿನ ಗಾಲ್ಯಾಗ ಬಿದ್ದು ಸತ್ತೈತ್ರೋ?
ಮುಂದಿನ ಗಾಲ್ಯಾಗ ಬಂದು ಹೊಡ್ಕೊಂಡು ನೋಡಿಲ್ಲ ರೀ.
ಹಾಂ, ಅವ್ನು ನೋಡೇ ಇಲ್ಲ. ಹ್ಞೂ ಮುಂದೆ ಅವಾಗ ಸ್ಥಳಕ್ಕೆ ಯಾರು ನೋಡಿದ್ರು?
ಮುಂದಿನ ಗಾಲಿಗೆ ಹತ್ತೈತಿ.
ಮತ್ತು ಅವು ಎಲ್ಲಿ ಹೋಗಿ ಗಾಡಿ ತೆರಬಿದ, ಎಷ್ಟು ದೂರ ಹೋಗಿ ಗಾಡಿ ತೆರಬಿದು?
ಮುಂದೆ ಹೋಗಿ ತರ್ಬಿದ್ರಿ ಸರ.
ಹಾಂ, ಗೊತ್ತಾತ್ರಿ, ಗೊತ್ತಾಯ್ತು ರೀ. ಹಸಿದ ಮೇಲೆ ಗೊತ್ತಾತು.
ಅಲ್ಲಿಂದ ಹುಡುಗರು ಹೊಕ್ಕೋರಗಜಿಗೆ ನಮ್ಮ ಹೆಂಡರು ಅಲ್ಲಿ ಓಡಿ ಬಂದು ನೋಡಿಕಾರ ಹೊತ್ತಕ್ಕೆ ಬಡ್ದು ಒಳಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ದವಾಖಾನಿಗೆ ಹಿಂದುಗಡೆ ತೊಗೊಂಡು ಹೋಗಿ.
ಹಾಸಿದ ಕೂಡಲೇ ಕೂಸಿಗೆ ಜೀವ ಇತ್ತು ಇರಾಕಿಲ್ಲ?
ಜೀವ ಇರಾಕಲ್ರಿ. ಗೋನ್ ಹತ್ತಿತ್ತು ಹೋಗ್ಯದತ್ರಿ.
ಹಾಂ.
ತಲೆ ಅಂದ್ರೆ ಮುಗ್ನ್ಯಾಂದ ರಗತ್ ಬರಾಕತ್ತಿತ್ತು.
ಹ್ಞೂ
ಬರುವಾಗ ಎಂದು ದವಾಖಾನಿಗೆ ತೊಗೊಂಡು ಹೋಗಿ ಮತ್ತು ಹೊರಡ್ಕ ನಾವು ನಮಗೆ ಫೋನ್ ಹಚ್ಚಿರು.
ಹ್ಞೂ
ಫೋನ್ ಹಚ್ಚಿದಾಗ ನಾವು ಅಲ್ಲಿಂದ ಬರ್ಬೇಕಾರೆ ಒಂದು 10 ನಿಮಿಷ ಆಯ್ತು. ಬಂದು ಅಟ್ಲಾಗ ದವಾಖಾನಿಗೆ ಇಟ್ಟಿಗೆ ಹೋಗಿದ್ದರು ಅವರು.
ಹ್ಞೂ
ಇಟ್ಟಿಗೆ ನಾವು ಹೋಡ್ಕ ಅರ್ಧಂದ ಹೊಳ್ಳಿ ಬಂದು ಮತ್ತೆ ಕೂಡು ಸತ್ತೈತೆ ಅಂತೇಳಿ ಇಲ್ಲಿ ಮಲಗಿಸಿ ಬಿಟ್ಟು ಹೋದರು. ಒಂದೇಳು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದ್ವಿ ಸರ್.
ಹ್ಞೂ ಕಂಪ್ಲೇಂಟ್ ಮಾಡಿದ್ದೀರಿ?
ಕಂಪ್ಲೇಂಟ್ ಮಾಡಿದೆ ಸರ್.
FIR ಆಗೈತೆ ರೀ?
FIR ಆಗೈತೆ ಸರ್.
ಹ್ಞೂ.
ಪೂಜೆ ರೀ.
ಹೊಳೆಪ್ಪ ಪೂಜೆ. ಎಲ್ಲಿ ನೀವು ಇಲ್ಲೇ ಹೋದವ್ರು?
ನಾವು ಸೈಡಿಂದ ಬರತ್ತಿದ್ವಿ ಸರ್, ಹೊಲದಿಂದ ರೀ.
ಹಾಂ.
ಹೊಲದಿಂದ ಬರುವಾಗ ರೀ ನಮ್ಗೆ ಹೋಗಾಕತ್ತೀರಿ ಸರ್. ಅದು ಹೋಗೋ ಗಜ್ಜಿಗೆ ರೀ ನಾವು ಬಂದು ಕಾಸ ದವಾಖಾನಿಗೆ ಹೋದ್ವಿ ಸರ್.
ಹ್ಞೂ ಹ್ಞೂ
ಹುಡುಗ ಡೆತ್ ಆಗಿ ಸಂಬಂಧ ಇಲ್ಲಿ ತನ ಹಚ್ಚೀವಿ ಸರ್.
ಹ್ಞೂ
ಹೊಡಸಿ ಇವ್ರು ಏನು ಮಾಡಿದಾರೆ ಸರ, ಟೇಪ್ ಹಚ್ಕೊಂಡ್ ಬಂದು ಕಾಸರ ಸರ.
ಹ್ಞೂ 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 ಹ್ಞೂ
ಹುಡುಗ ನೋಡ್ಲಿ ಸರ. ಹಾಡಿನ ಸೌಂಡ್ನ್ಯಾಗ ರೀ. ಸೌಂಡ್ನ್ಯಾಗ ಹಾಡಿನ ಸೌಂಡ್ನ್ಯಾಗ ನೋಡ್ಯಾರ ಅಂದ್ರೆ ಸರ, ಹೊಡೆದ ಕಾಸ 5 6 ಫೂಟ್ ಹೋಗಿ ತರಿಬ್ಯಾರ ರೀ ಸರ್.
ಹಾಂ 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 ಹಾಂ.
ತರಿ ಕಾಸು ಅವಂತಲೇ ಡೆತ್ ಆಗ್ಯಾನ ರೀ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಗಂಟೆದಾಗ ರೀ ಇದು?
5 ಗಂಟೆಗೆ ಸರ್.
5 ಗಂಟೆದಾಗ. ಹಾಂ ಹಾಂ ಹಾಂ. ಅವ್ರ ಮಾಲಕರ ಹೆಸರು ರೀ? ಗಾಡಿ ಮಾಲಕರು?
ಗಾಡಿ ಮಾಲಕರು ಸರ್ ಅಡಿಯಪ್ಪ ತಳವಾರ.
ಅಡಿಯಪ್ಪ ತಳವಾರ್.
ಹಾಂ.
ಹಾಂ ಹಾಂ ಹಾಂ. ಅವ್ರ ಗಾಡಿ ಹೊಡೆದವ್ರು ರೀ?
ಯುವರಾಜ್ ರಂಗಣ್ಣವ್ರು.
ಹಾಂ, ಕಂಪ್ಲೇಂಟ್ ಮಾಡಿದ್ದೀರಿ?
ಮಾಡಿದವ್ರು.
ಹಾಂ ಹಾಂ. ಅವ್ರು ಏನು FIR ಆಗೈತೆ ರೀ?
FIR ಆಗೈತೆ ಸರ್.
ಹಾಂ, ಅವ್ರನ್ನ ಅರೆಸ್ಟ್ ಮಾಡಿದಾರೆ ರೀ?
ಅರೆಸ್ಟ್ ಇನ್ನೂ ಮಾಡಿಲ್ಲ ಸರ್.
ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ ಸರ್.
ಹಾಂ ಹಾಂ ಹಾಂ.